ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮಾಸ ಶುರುವಾಗೇ ಹೋಗ್ತಾ ಇದೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ವಿಶೇಷ. ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವಂತಿಲ್ಲ. ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿಯರನ್ನು ಬೇರೆಯಾಗಿ ಇಡಬೇಕು. ಹೊಸದಾಗಿ ಮದುವೆಯಾದ ವಧುವನ್ನು ತನ್ನ ಅಮ್ಮನ ಮನೆಗೆ ಕಳಿಸುವ ಒಂದು ಪದ್ಧತಿಯೂ ಸಹ ನಮ್ಮಲ್ಲಿ ಇದೆ. ಬೇರೆ ಮಾಸಗಳಲ್ಲಿ ಮಾಡುವ ಲಕ್ಷ್ಮೀ ಪೂಜೆಗಿಂತ ಆಷಾಢ ಮಾಸದಲ್ಲಿ ಮಾಡುವ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವ ಇದೆ. ಇದು ತುಂಬ ಫಲಕಾರಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ಮದುವೆಯಾದ ಸುಮಂಗಲಿಯರು ಅವರ ಸೌಭಾಗ್ಯವರ್ಧನೆಗೆ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಇನ್ನು ಕನ್ಯೆಯರು ಒಳ್ಳೆಯ ವರ ಸಿಗಬೇಕು ಅಂತ ಆಷಾಢ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಮನೆಯ ಹಿರಿಯರು ಅಥವಾ ಯಜಮಾನರು ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಅಥವಾ ಅಭಿವೃದ್ಧಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆಷಾಢ ನಮಗೆ ಜೂನ್ ಇಪ್ಪತ್ತಾರರಿಂದ ಗುರುವಾರ ಪ್ರಾರಂಭ ಆಗುತ್ತೆ. ಇದು ಜುಲೈ ಇಪ್ಪತ್ನಾಲ್ಕರವರೆಗೆ ಇರುತ್ತೆ. ಈ ಮಧ್ಯೆ ನಮಗೆ ನಾಲ್ಕು ಶುಕ್ರವಾರಗಳು ಆಷಾಢ ಶುಕ್ರವಾರ ಸಿಗುತ್ತೆ. ಅಂದರೆ ಜೂನ್ ಇಪ್ಪತ್ತೇಳು, ಜುಲೈ ನಾಲ್ಕು, ಜುಲೈ ಹನ್ನೊಂದು, ಜುಲೈ ಹದಿನೆಂಟು ಈ ಶುಕ್ರವಾರಗಳು ನಮಗೆ ಆಷಾಢ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಬೋದು. ಈ ನಾಲ್ಕು ವಾರಗಳು ನೀವು ಯಾವುದಾದ್ರೂ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀನಿ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಆ ಕೋರಿಕೆ ನೆರವೇರುತ್ತೆ. ಸರಳವಾಗಿ ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡುವ ವಿಧಾನವನ್ನು ನೋಡೋಣ. ಮೊದಲನೇದಾಗಿ ಶುಕ್ರವಾರದ ಹಿಂದಿನ ದಿನವೇ ಮನೆಯೆಲ್ಲ ಮೊದಲು ಶುದ್ಧಿ ಮಾಡ್ಕೋಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಹೊಸಲಿಗೂ ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ರಂಗೋಲಿಯಿಂದ ಅಲಂಕರಿಸ್ಕೋಬೇಕು. ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡ್ಕೋಬೇಕು. ಫೋಟೋಗಳಿಗೆ, ವಿಗ್ರಹಗಳಿಗೆ ಅರಿಶಿನ ಕುಂಕುಮಗಳನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ರೆಡಿ ಮಾಡ್ಕೋಬೇಕು. ಆಷಾಢ ಶುಕ್ರವಾರದ ದಿನ ಮುಂಜಾನೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಟು ಬಳೆಗಳನ್ನು ತೊಟ್ಟು ಜಡೆಯನ್ನು ಹಾಕ್ಕೊಂಡು ರೆಡಿಯಾಗಬೇಕು. ಇನ್ನು ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ವಿಶೇಷವಾಗಿ ಯಾವ ನೈವೇದ್ಯವನ್ನು ಇಡಬೇಕು ಅಂತ ಹೇಳಿದ್ರೆ ಲಕ್ಷ್ಮಿಗೆ ಪ್ರಿಯವಾದ ಪುಳಿಯೋಗರೆ, ಮೊಸರನ್ನ, ಚಿತ್ರಾನ್ನ ಅಥವಾ ಶಾಲ್ಯದ ಅನ್ನವನ್ನು ನೀವು ನೈವೇದ್ಯವಾಗಿ ಇಡಬೇಕು. ಯಾವುದಾದ್ರೂ ಒಂದನ್ನು ಇಡ್ಬೋದು. ನೈವೇದ್ಯವನ್ನು ಮೊದಲು ರೆಡಿ ಮಾಡಿಕೊಂಡು ನಂತರ ದೇವರ ಪೂಜೆಗೆ ಅಣಿ ಮಾಡ್ಕೋಬೇಕು. ದೇವರ ಫೋಟೋಗಳಿಗೆ ಹೂಗಳನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯನ್ನು ನೀವು ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಮಾಡ್ಬೋದು, ಅಥವಾ ಕಳಶಸ್ಥಾಪನೆ ಮಾಡಿಕೊಂಡಾದರೂ ನೀವು ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಕೋಬೋದು. ಇನ್ನು ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಈ ಪೂಜೆಯನ್ನು ನೆರವೇರಿಸ್ಕೋಬೋದು. ಅವರ ಕೋರಿಕೆಗಳೇನಿದೆ ಅದನ್ನು ಈಡೇರಿಸ್ಕೋಬೇಕಾದ್ರೆ ಆಷಾಢ ಲಕ್ಷ್ಮೀ ಪೂಜೆಯನ್ನು ತಪ್ಪದೆ ಪ್ರತಿಯೊಬ್ಬರೂ ಮಾಡಬಹುದು.
ಕಳಶಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಈ ಒಂದು ಪೂಜೆಯನ್ನು ಸಲ್ಲಿಸ್ಬೋದು. ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಇಟ್ಟು ಹೂವನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ಇನ್ನು ಕಳಶವನ್ನು ಇಟ್ಟು ಪೂಜೆ ಮಾಡುವಂಥವ್ರು ಕಳಶಸ್ಥಾಪನೆಯನ್ನು ಮೊದಲು ಮಾಡ್ಕೋಬೇಕು. ಕಳಶಸ್ಥಾಪನೆಯನ್ನು ದೇವ್ರ ಮನೆಯಲ್ಲಿ ನೀವು ಮಾಡ್ಕೋಬೋದು. ಒಂದು ಪೀಠವನ್ನು ಇಟ್ಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಐದು ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅಕ್ಕಿ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ಬರ್ಕೋಬೇಕು. ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಒಂದು ಚಂಬನ್ನು ಇರಿಸ್ಕೋಬೇಕು. ಚಂಬನ್ನು ನೀವು ಮೊದಲೇ ಶುದ್ಧಿ ಮಾಡ್ಕೊಂಡಿರಬೇಕು. ಚಂಬಿಗೆ ಕಂಠದವರೆಗೂ ನೀರನ್ನು ತುಂಬಿಸ್ಕೊಂಡು ಚಂಬಿನ ಮೇಲೂ ಸಹ ಅರಿಶಿನ ಕುಂಕುಮವನ್ನು ಇಟ್ಕೋಬೇಕು. ಇನ್ನು ಚಂಬಿನ ನೀರಿನೊಳಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಒಂದು ಬೆಳ್ಳಿ ಕಾಯಿನ್ನು, ಸ್ವಲ್ಪ ಗಂಧದ ಪುಡಿಯನ್ನು ಹಾಕ್ಕೋಬೋದು. ಇನ್ನು ಚಂಬಿನ ಕಂಠದಲ್ಲಿ ಐದು ವೀಳ್ಯದೆಲೆಯನ್ನು ಇರಿಸಬೇಕು ಅಥವಾ ಒಂದು ಗೊಂಚಲು ಮಾವಿನ ಎಲೆಯನ್ನು ಸಹ ಇರಿಸ್ಕೋಬೋದು. ಇನ್ನು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇರಿಸ್ಕೋಬೇಕು. ತೆಂಗಿನಕಾಯಿ ಬಲ್ತಿರಬೇಕು, ಜುಟ್ಟು ಜಾಸ್ತಿ ಇರಬೇಕು, ನೀರು ಜಾಸ್ತಿ ಇರುವಂಥ ತೆಂಗಿನಕಾಯಿಯನ್ನು ಆರಿಸ್ಕೋಬೇಕು. ತೆಂಗಿನಕಾಯಿಗೂ ಸಹ ಅರಿಶಿನ ಕುಂಕುಮವನ್ನು ಇಟ್ಟಿರಬೇಕು. ಇನ್ನು ಆ ಕಾಯನ್ನು ಕಳಶದ ಚೆಂಬಿನ ಮೇಲೆ ಇರಿಸ್ಕೋಬೇಕು. ಇನ್ನು ಕಳಶಕ್ಕೆ ಹೂವು, ಗೆಜ್ಜೆ ವಸ್ತ್ರ, ಒಡವೆಗಳಿಂದ ಅಲಂಕಾರ ಮಾಡ್ಕೋಬೋದು. ನಿಮ್ಮ ಇಚ್ಛೆಯನುಸಾರ ಕಳಶಕ್ಕೆ ಮುಖವಾಡ ಹಾಕೋಬೋದು, ಬ್ಲೌಸ್ ಪೀಸಿಂದನೂ ಸಹ ಅಲಂಕಾರ ಮಾಡ್ಕೋಬೋದು. ಕಳಶ ಸ್ಥಾಪನೆ ಮಾಡೋದಕ್ಕೆ ಸಮಯ ಇಲ್ಲ ಅಥವಾ ಆಗಲ್ಲ ಅಂತ ಅನ್ನೋರು ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೂ ಸಹ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೋಬೇಕು. ತುಪ್ಪದ ದೀಪ ಬೆಳಗಿಸಿದ್ರೆ ತುಂಬಾ ಶ್ರೇಷ್ಠ. ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲನೇದಾಗಿ ಗಣೇಶನಿಗೆ ಪ್ರಥಮ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಸಲ್ಲಿಸಿ ಗಣೇಶನಿಗೆ ಸಾಧ್ಯವಾದರೆ ಒಂದು ಬೆಲ್ಲದ ಚೆನ್ನ ನೈವೇದ್ಯವಾಗಿ ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಇನ್ನು ಲಕ್ಷ್ಮೀ ಪೂಜಾ ವಿಧಾನ. ನೀವು ಮಾಡಿರುವಂಥ ನೈವೇದ್ಯವನ್ನು ಲಕ್ಷ್ಮೀ ಕಳಶದ ಮುಂದೆ ಅಥವಾ ವಿಗ್ರಹ ಫೋಟೋದ ಮುಂದೆ ಇರಿಸ್ಕೊಳ್ಳಿ. ನಿಮಗೆ ಪುಳಿಯೋಗರೆ, ಮೊಸರನ್ನ ಅಥವಾ ಶಾಲ್ಯಾನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಟ್ಕೋಬೋದು ಅಥವಾ ಹಸಿ ಹಾಲನ್ನು ಇಟ್ಕೋಬೋದು ಅಥವಾ ಬೆಲ್ಲದನ್ನು, ಕೇಸರಿ ಬಾತು ನಿಮಗೆ ಸಾಧ್ಯವಾಗುವಂಥ ನೈವೇದ್ಯವನ್ನು ಇಟ್ಕೋಬೋದು. ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ತಾ ಆ ವೀಳ್ಯದೆಲೆ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಪ್ರಕೃತಿಯೇ ನಮಃ, ವಿಕೃತಿಯೇ ನಮಃ, ಓಂ ವಿದ್ಯಾಯೇ ನಮಃ ಅಂತ ಹೇಳ್ತಾ ಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳಬೇಕು. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ. ಲಕ್ಷ್ಮಿಯ ಮಂತ್ರಗಳು, ಸ್ತೋತ್ರಗಳು ಯಾವುದೆಲ್ಲ ಗೊತ್ತೋ ಅದನ್ನೆಲ್ಲ ನೀವೀಗ ಪಠಿಸ್ಕೋಬೋದು. ಮಂತ್ರಗಳು ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಬೇಕು. ಸಾಧ್ಯ ಆದರೆ ತುಪ್ಪದ ನೀಲಾಂಜನ ದೀಪಗಳನ್ನು ಸಹ ತಾಯಿಗೆ ಬೆಳಗ್ಬೋದು.
ಈ ರೀತಿ ನೀವು ಸರಳವಾಗಿ ಲಕ್ಷ್ಮಿಯ ಫೋಟೋ ವಿಗ್ರಹಕ್ಕೆ ಅಥವಾ ಕಳಶ ಸ್ಥಾಪನೆ ಮಾಡಿಕೊಂಡು ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಇನ್ನು ಸಂಜೆಯೂ ಸಹ ತಪ್ಪದೇ ದೀಪಗಳನ್ನು ಅಂಟಿಸಿ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ಕಳಶವನ್ನು ಇಟ್ಟಿದ್ರೆ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸಿ ನೀವು ಮಲಗಬೇಕು. ಇದೇ ರೀತಿ ಒಂದು ವಾರ, ಮೂರು ವಾರ ಅಥವಾ ಐದು ವಾರ ಆಷಾಢ ಲಕ್ಷ್ಮೀ ಪೂಜೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಮಾಡ್ಬೋದು. ವ್ಯಾಪಾರದಲ್ಲಿ ಅಭಿವೃದ್ಧಿಗಾಗಿ ಆಗ್ಬೋದು, ಸಂತಾನ ಭಾಗ್ಯಕ್ಕಾಗಿ ಆಗ್ಬೋದು, ಒಳ್ಳೆಯ ವರ ಸಿಗೋದಕ್ಕಾದರೂ ಆಗ್ಬೋದು, ಅಥವಾ ಮನೆ ಕಟ್ಟುವಿಕೆ, ಈ ರೀತಿ ಯಾವುದೇ ಕೋರಿಕೆ ಇದ್ದರೂ ನೀವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ಆಷಾಢ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿದ್ರೆ ಆ ಕೋರಿಕೆ ಖಂಡಿತವಾಗ್ಲೂ ನೆರವೇರುತ್ತೆ. ಎಲ್ಲರಿಗೂ ನಮಸ್ಕಾರ. Thank you for watching.